ಭಾರತೀಯ ಜನತಾ ಪಕ್ಷ ಬೆಂಬಲಿತ J D S candidate N D A ಅಭ್ಯರ್ಥಿಯಾದ ಮಲ್ಲೇಶ್ ಬಾಬುನವ್ರಿಗೆ ತುಂಬ ಸಹೃದಯದಿಂದ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು, ಹಿತೈಷಿಗಳು ಸ್ವಯಂ ಪ್ರೇರಿತರಾಗಿ ಬಂದು ಮತ ಚಲಾಯಿಸಿ ತುಂಬ ಶಾಂತಿಯುತವಾಗಿ ಚುನಾವಣೆ ನಡೆಸ್ತಾ ಇದ್ದಾರೆ. ಯಾವುದೇ ಅಹಿತ ಅಹಿತಕರ ಘಟನೆ ಇಲ್ಲದೆ ಸಂಪೂರ್ಣವಾಗಿ ಮನಸ್ಸು ಸಂತೋಷದಿಂದ ಚುನಾವಣೆ ನಡೆದಿರೋದಂದ್ರೆ ಬಹುಶಃ ಇದೊಂದೇ ಚುನಾವಣೆ ಅಂತ ಅನ್ಸುತ್ತೆ. ಇತ್ತೀಚಿನ ಕಾಲದಲ್ಲಿ ಜನರಲ್ಲಿ ತುಂಬಾ ಉತ್ಸಾಹ ಇದೆ. ಉತ್ಸಾಹಭರಿತವಾಗಿ ಮತ ಚಲಾಯಿಸಿದ್ರೆ ನಾವು
ಹೇಗಿದೆ ಸರ್ ಒಳಗಡೆ ಚುನಾವಣೆ ಅಧಿಕಾರಿಗಳ ಪ್ರಕ್ರಿಯೆ ಮತ್ತು ಬ್ಯಾಲೆಟ್ ಪೇಪರ್ ಇರ್ಬೋದು, ಅಲ್ಲಿನ ಅಧಿಕಾರಿಗಳಿರ್ಬೋದು, ವ್ಯವಸ್ಥೆ ಹೆಂಗಿದೆ?
ವ್ಯವಸ್ಥೆ ಚೆನ್ನಾಗೇ ಇದೆ, ಎಲ್ಲದಕ್ಕಿಂತ ಚೆನ್ನಾಗೇ ಇದೆ. ಬಟ್ ಸ್ವಲ್ಪ ಜನರಿಗೆ ತೊಂದರೆ ಆಗಿದೆ. ಯಾಕಂದ್ರೆ ಬೂತು ಸಮೀಕರಣ ಮಾಡಿ ಅಲ್ಲಿ ಇಲ್ಲಿ ಡಿವೈಡ್ ಮಾಡಿದಾಗ ಬೇರೆ ಬೇರೆ ಪ್ರಾಂತದಿಂದ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ಜನಗಳು ಓಟು ಹುಡ್ಕೊಂಡೋಗಿ ಓಟ್ ಹಾಕುವಂತ ಪರಿಸ್ಥಿತಿ ಬಂದಿದೆ. ಯಾವ ಓಟಲ್ಲಿ ಇದೆ ನೋಡಿದ್ರೆ ಸ್ವಲ್ಪ ಎಲೆಕ್ಟ್ರಾನಿಕ್ ಸಲಕರಣೆಗಳು ಉಪಯೋಗಿಸಿ ಅವ್ರಿಗೆ ಸಹಕಾರ ಕೊಟ್ಟು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅವರನ್ನ ಡೈರೆಕ್ಟ್ ಮಾಡಿ ಬೇರೆ ಬೇರೆ ಕಡೆ ಕಳಿಸಿ ಮತ ಚಲಾಯಿಸಲು ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಎಲ್ಲ ಮಾಡಿ ಸಾಕಷ್ಟು ಮತ ಚಲಾವಣೆ ಆಗಿದೆ. ನಮ್ಗೆ ಪೂರ್ತಿ ಡೇಟಾ ಗೊತ್ತಿಲ್ಲ ಎಷ್ಟಾಗಿದೆ ಅಂತ, ಆದ್ರೆ ತುಂಬಾ ಚೆನ್ನಾಗಿ ಮತ ಚಲಾವಣೆ ಆಗಿದೆ. ನಾವು ಇಲ್ಲಿ ಬಹುಶಃ ಬಹುಮತ ಪಡೆಯೋದ್ರಲ್ಲಿ ಯಾವುದೇ ಸಂಶಯಗಳು ನಮ್ಗೇನು ಕಾಣಿಸ್ತಾ ಇಲ್ಲ. ತುಂಬಾ ಚೆನ್ನಾಗಾಗಿದೆ.
MOODALA KIRANA ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.